ಈ 70 ವರ್ಷಗಳಲ್ಲೂ ಕೂಡ ವೈಯಕ್ತಿಕ ಮಟ್ಟದಲ್ಲಾಗಲಿ ಸಾರ್ವಜನಿಕ ಮಟ್ಟದಲ್ಲಾಗಲಿ ಇವತ್ತು ನಾನು ಹುಟ್ಟುಹಬ್ಬ ಅನ್ನೋದನ್ನು ನೆನಪು ಕೂಡ ಮಾಡ್ಕೊಳ್ತಿರ್ಲಿಲ್ಲ. ಅಂಥ ಒಂದು ಇವತ್ತಿನ ಇಕ್ಕಟ್ಟಲ್ಲಿ ಗೊತ್ತಿಲ್ಲ, ಈ ಏನು ತಂತ್ರಜ್ಞಾನದ ಈ ಸಂವಹನ ಏನಿದೆಯಲ್ಲ, ಈ ಸಂವಹನದಲ್ಲಿ ಇವತ್ತು ಅಥವಾ ನಿನ್ನೆ, ಕೆಲವರೆಲ್ಲ ನಿನ್ನೆ ಅಂತ ಆಗ್ಬಿಟ್ಟಿದೆ, ಇವತ್ತು ಅಂತಾಗಿ ನನ್ನ ಹುಟ್ಟುಹಬ್ಬ ಇವತ್ತು ಅನ್ನೋದು ಹಲವು ಸ್ನೇಹಿತರಿಗೆ ಗೊತ್ತಾಗಿ ಅವರೆಲ್ಲ ಕೂಡ ಶುಭಾಶಯ ಕೋರಕ್ಕೆ ಆರಂಭ ಮಾಡಿದ್ದಾರೆ. ನನಗೆ ಭಾಳ ಮುಜುಗರ ಮತ್ತು ಒಂದು ರೀತಿ ಕಷ್ಟ ಆಗ್ತಾ ಇದೆ, ಇಕ್ಕಟ್ಟಾಗ್ತಾ ಇದೆ. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅವ್ರ ಹುಟ್ಟುಹಬ್ಬನ ಒಪ್ಕೊಂಡಿರ್ಲಿಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, KOLAR. 18003090309.
Madras ಅಲ್ಲಿನ ಅಸ್ಪೃಶ್ಯರು ಮತ್ತು ಅಲ್ಲಿನ ದಲಿತರು ಎಲ್ಲ ಸೇರಿ ನೀವು ಹುಟ್ಟುಹಬ್ಬ ಆಚರಣೆ ಮಾಡಬೇಕಂದಾಗ ಅವ್ರು ಸಾರಾಸಗಟಾಗಿ ನಿರಾಕರಿಸ್ತಾರೆ. ಒಂದು ಲೇಖನ ಬರ್ಕೊಡ್ತಾರೆ. ಆ ನಂತರ ಇವಾಗ ಏನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಏಪ್ರಿಲ್ 14, ಅವ್ರ ನಿಜವಾದಂಥ ಜನ್ಮ ದಿನಾಂಕ ಅಲ್ಲ, ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇರಲಿ, ಇವತ್ತು ಅದರ ಮೂಲಕ ನಾವೆಲ್ಲ ಜಾಗೃತಗೊಳ್ಳೋದ್ರಿಂದ ಬಹಳ ದೊಡ್ಡ ರೀತಿಯ ಒಂದು ಸಂಕೇತ ಆಗಿದೆ, ಒಂದು ಗುರುತಾಗಿದೆ. ಒಂದು ಗುರುತುಗೋಸ್ಕರ ಅಷ್ಟೇ ಇವೆಲ್ಲ ಆಚರಣೆ ಮಾಡಬೇಕಾಗಿರೋದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ನಿಜಕ್ಕೂ ಕೂಡ ನೀವು ಇಷ್ಟು ಪ್ರೀತಿ ಮತ್ತು ಅಭಿಮಾನದಿಂದ ನನ್ನನ್ನು ಇಲ್ಲಿ ಕರೆದು ನನ್ನ ಹುಟ್ಟುಹಬ್ಬನ ನೀವು ಸಂಭ್ರಮಿಸ್ತಾ ಇರೋದು ನೋಡಿ ನನಗೆಷ್ಟೇ ಒಪ್ಪಿಗೆ ಇಲ್ಲದೇ ಇದ್ರೂ ಕೂಡ ನಿರಾಕರಿಸಬಾರ್ದು ಅನ್ನುವಂಥ ಒಂದು ಒಳಪ್ರಜ್ಞೆ ಬಂತು. ಯಾಕಾಗಿ ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಾನು 21/7/2024ರಲ್ಲಿ ಬರೆದಿರುವಂಥದ್ದು, ಅಂದರೆ ಒಂದು ವರ್ಷದ ಹಿಂದೆ ಅಂತ ಅನಿಸುತ್ತೆ ಇದು ಬರೆದಿರೋದು. ಇವತ್ತಿನ ಸನ್ನಿವೇಶ ನನಗೆ ಗೊತ್ತಿರಲಿಲ್ಲ. ಆವತ್ತಿನ ಸನ್ನಿವೇಶದಲ್ಲಿ ನನಗನ್ಸಿದ್ದ ಒಂದು ಅಸ್ಪೃಶ್ಯ ಕುಲ ಕವಲುಗಳು ಅಂತ ಏನು ಹೇಳ್ತೀವಿ ನಾವು, ಇಡೀ ಅಸ್ಪೃಶ್ಯ ಘಟಕ ಏನಿದೆ ಈ ಸಮಾಜದಲ್ಲಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು 21/7/2024ರಲ್ಲಿ ಬರೆದಿರುವಂಥ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. It is the age of complete split ಅಂತ ಬರ್ದಿದ್ದೀನಿ. ಅಂದರೆ ಎಂಥ ಕಾಲದಲ್ಲಿ ನಾವಿದ್ದೀವಿ ಅಂದರೆ ಸಂಪೂರ್ಣ ಒಡಕಿನ ಕಾಲಘಟ್ಟಕ್ಕೆ ಬಂದಿದ್ದೀವಿ. ನಾವು ಪರಿಪೂರ್ಣವಾಗಿ ಒಡೆದು ಹೋಗಿದ್ದೇವೆ. ರಾಜಕೀಯ ನಾಯಕತ್ವ, ಚಳುವಳಿ ನಾಯಕತ್ವ ಎರಡೂ ಕೂಡ ವಿಫಲ ಆಗಿದೆ. ಇನ್ನು ಸಾಂಸ್ಕೃತಿಕ ವಲಯ ನಾಯಕತ್ವ ಬೇಡುವುದಿಲ್ಲವಾದ್ದರಿಂದ ಸಾಂಸ್ಕೃತಿಕ ವಲಯಕ್ಕೆ ನಾಯಕತ್ವ ಇಲ್ಲ. ಆದ್ದರಿಂದ ಅವರವರಿಗೆ ಅವರೇ ದಿಕ್ಕು ದಿಸೆ ಆಗುವಂಥ ಸ್ಥಿತಿ ಬಂದ್ಬಿಟ್ಟಿದ್ದೀವಿ. ఎవరికి ವಾರೆ ಯಮುನಾ ತೀರೆ ಅಂತ ಒಂದು ತೆಲುಗು ಹಾಗೆ ಒಬ್ಬೊಬ್ಬರಿಗೂ ಒಂದೊಂದು ಯಮುನಾ ತೀರ ಆಗೋಗೈತೆ. ಎಲ್ರಿಗೂ ಸೇರಿರುವಂಥ ಯಮುನಾ ತೀರನ ಕಾಣೋದಕ್ಕೆ ಸಾಧ್ಯವಿಲ್ಲ. ಅಂದರೆ ಕಲೆಕ್ಟಿವ್ ಆಗಿ ಕನಸು ಕಾಣೋದಕ್ಕೂ ಸಾಧ್ಯ ಇಲ್ಲ, ಒಂದು ರಾಜಕೀಯ ಪ್ರಜ್ಞೆಯಾಗಿ ಮೂಡೋದಕ್ಕೆ ಸಾಧ್ಯವಿಲ್ಲ, ಒಂದು ನಡೆಯಾಗಿ ಕೂಡ ನಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಗೊತ್ತಾಯ್ತು. ಸ್ವತಂತ್ರ ದಲಿತ ರಾಜಕೀಯ ಅಸ್ತಿತ್ವ ಒಂದು, ಇದು ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದೀನಿ ನಾನು, ಒದ್ದಾಡ್ತಾ ಇರೋದು ನಾವು ಇದಕ್ಕೇನೆ. ಸ್ವತಂತ್ರ ದಲಿತ ರಾಜಕೀಯ ಅಸ್ತಿತ್ವ ಒಂದು ಈ ನೆಲದಲ್ಲಿ ಬೇರು ಬಿಟ್ಟಿದ್ದಲ್ಲಿ ಇಂದು ಈ ಜನಾಂಗಗಳು ಇಷ್ಟೊಂದು ದಿಕ್ಕೇಡಿ ಆಗ್ತಿರ್ಲಿಲ್ಲ, ನಾವೆಲ್ಲ ಇಷ್ಟೊಂದು ದಿಕ್ಕೆಡ್ತಾ ಇರಲಿಲ್ಲ. ಒಂದು ಸ್ವಯಂ ರಾಜಕೀಯ ಶಕ್ತಿ ಆಗ್ಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿನ ನಾವು ಇಟ್ಕೊಂಡು ಸಂಘಟಿತರಾಗಿದ್ದಿದ್ರೆ ಈ ಥರ ಸ್ಥಿತಿ ಇರಲಿಲ್ಲ, ದನಿಹೀನಗೊಳ್ತಿರ್ಲಿಲ್ಲ, ಅಂದ್ರೆ ದನಿ ಇಲ್ಲದವರಾಗ್ತಿರ್ಲಿಲ್ಲ. ನಾವೀಗ ಝೀರೋ ಸ್ಪೇಸ್ಗೆ ಕುಬ್ಜಗೊಳಿಸಲ್ಪಟ್ಟಿದ್ದೇವೆ, ಒಂದು ಸೊನ್ನೆ ಆಗಿದ್ದೇವೆ ನಾವು ಎಲ್ಲ ರೀತಿಗಳಲ್ಲೂ. ನಮ್ಮೆಲ್ಲರ ಶಕ್ತಿಗಳು ಬಸಿದು ಹೋಗಿವೆ, ನಮ್ಮ ಶಕ್ತಿಗಳೆಲ್ಲ ಏನಿತ್ತು ಅವೆಲ್ಲ ಬಸಿದು ಹೋಗ್ಬಿಟ್ಟಿದ್ದಾವೆ. ಇದು ಆವತ್ತು ಬರೆದಿದ್ದು. ಇವತ್ತಿಗೆ ಈ ಸ್ಥಿತಿ ಬರುತ್ತೆ ಅಂತ ನಾನು ಕಳೆದ ವರ್ಷ ಗೊತ್ತಿರಲಿಲ್ಲ. ಏನು ಜಾತಿ ಜನಗಣತಿ ನಡೆಯುತ್ತೆ, ನಮ್ಮನ್ನು ನಮ್ಮ ನಮ್ಮ ಐಡೆಂಟಿಟಿಗಳಿಗೆ, ಮೈಕ್ರೋ ಐಡೆಂಟಿಟಿಗಳಿಗೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಸಣ್ಣ ಸಣ್ಣ ಘಟಕಗಳಾಗಿರುವಂಥ ನಮ್ಮನ್ನ ಒಂದು ಗಟ್ಟಿಯಾದಂಥ ಒಂದು ಬಲಗೊಂಡಿರುವಂಥ ಏನು ಘಟಕ ಇದೆ, ಅದು ನಮ್ಮನ್ನ ಇವತ್ತು ಈ ಹಂತಕ್ಕೆ ತಳ್ಳುತ್ತೆ ಅಂತ ನಾನು ಭಾವಿಸ್ಕೊಂಡಿರ್ಲಿಲ್ಲ. ಅದು ಇವತ್ತು ನಿಜ ಆಗ್ಬಿಟ್ಟಿದೆ. ಇವತ್ತಿನಿಂದನೇ, ನಿನ್ನೆಯಿಂದನೇ ಅದು ಆರಂಭ ಆಗಿದೆ ಜನಗಣತಿ ಮೂಲಕ. ಸೊ ಈಗ ನಮಗಿರೋ ದಿಕ್ಕೇನಪ್ಪ ಅಂತಂದ್ರೆ ರೀಜನರೇಷನ್ ಆಫ್ ಎ ಕಮ್ಯುನಿಟಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ 100 ವರ್ಷಗಳ ಹಿಂದೆ. ಈಗಲ್ಲ, 1900 ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವಾಗ 1013ರಿಂದ ಹಿಡಿದು 21ರವರೆಗೂ ಕೂಡ, 23ರವರೆಗೂ ಕೂಡ ಅವ್ರು ಬರೀ ಅಧ್ಯಯನ ಅಂಬೇಡ್ಕರ್ ಆಗಿದ್ದರು. ಆ ಕಾಲಘಟ್ಟದಲ್ಲಿ ಅವ್ರ ಗುರುಗಳಾಗಿದ್ದಂಥ ಜಾನ್ ಡುವಿ ಅವರು ಇಡೀ ಯುರೋಪಲ್ಲಿ ಅಥವಾ ಇಡೀ ಪ್ರಪಂಚಕ್ಕೆ ಒಂದು ಹೊಸ ಪರಿಕಲ್ಪನೆಯನ್ನು ಕೊಡ್ತಾರೆ ಅವ್ರ ಗುರುಗಳು. ಏನಪ್ಪಾ ಅಂತಂದ್ರೆ ರೀಕನ್ಸ್ಟ್ರಕ್ಷನ್ ಅಂತ, ಅಂದ್ರೆ ಮರು ರಚನೆ ಮಾಡಬೇಕು ನಾವು ಇಡೀ ಇದನ್ನ ಅಂತ, ನಮ್ಮ ಇಡೀ ಇದುವರೆಗಿನ ತಿಳುವಳಿಕೆಗಳನ್ನ ಮರು ರಚನೆ ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅವರ ಶಿಷ್ಯರಾಗಿದ್ದಂಥ ಅಂಬೇಡ್ಕರ್ ಅವರು ಭಾರತಕ್ಕೆ ಬಂದ ಮೇಲೆ ರೀಕನ್ಸ್ಟ್ರಕ್ಷನ್ ಮಾತಾಡಲ್ಲ, ಹೊಸ ಪದ ಬಳಸ್ತಾರೆ ಬಾಬಾ ಸಾಹೇಬ್. ಏನಪ್ಪಾ ಅಂತಂದ್ರೆ ರೀಜನರೇಷನ್ ಆಫ್ ಎ ಕಮ್ಯುನಿಟಿ ಅಂತ ಬಳಸ್ತಾರೆ. ರೀಜನರೇಷನ್ ಬೇರೆ, ರೀಕನ್ಸ್ಟ್ರಕ್ಷನ್ ಬೇರೆ. ರೀಜನರೇಷನ್ ಅಂದ್ರೆ ಮತ್ತೆ ಹುಟ್ಟಬೇಕಾಗಿದೆ ಅಂತ. ಈ ಜೀರೋ ಸ್ಪೇಸ್ ಅಲ್ಲಿ ನಾವು ಮತ್ತೆ ಹುಟ್ಟಬೇಕಾಗಿದೆ. ನಾವು ತಿಳ್ಕೋಬೇಕು, ಈ ಶೂನ್ಯ ಕುಬ್ಜಗೊಂಡಿರುವಂತ ನಮ್ಮ ಐಡೆಂಟಿಟಿ ಒಳಗಡೆ ನಾವು ಮತ್ತೆ ಚಿಗುರ್ಬೇಕಾಗಿದೆ, ಮತ್ತೆ ಬಲಿಷ್ಠವಾಗಿರುವಂಥ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಬೆಳೆಸಬೇಕಾಗಿದೆ ಮತ್ತು ಸ್ವತಂತ್ರ ರಾಜಕೀಯ ಶಕ್ತಿಯನ್ನು ಪಡ್ಕೋಬೇಕಾಗಿದೆ. ಒಂದು ಏನಾಗಿದೆ ಈ 75 ವರ್ಷಗಳಲ್ಲಿ ಅಂತಂದ್ರೆ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಾಬಾ ಸಾಹೇಬರು ದುಂಡು ಮೇಜಿನ ಪರಿಷತ್ತಿನಲ್ಲಿ ಮಾತಾಡ್ತಾ ಒಂದೇ ಒಂದು ಮಾತು ಹೇಳಿದ್ದಾರೆ. ಅವರು ದುಂಡು ಮೇಜಿನ ಪರಿಷತ್ತಲ್ಲಿ 30, 31 ಏನು ಎರಡು ದುಂಡು ಮೇಜಿನ ಪರಿಷತ್ತಲ್ಲಿ ಮಾತಾಡಿರೋ ಮಾತುಗಳಲ್ಲಿ ಬಹಳ ಸುಂದರವಾದಂಥ ಒಂದು ಮಾತು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ದೊಡ್ಡದರಲ್ಲಿ ಚಿಕ್ಕದಲ್ಲ, ಚಿಕ್ಕದರಲ್ಲಿ ದೊಡ್ಡದಾಗಬೇಕು ಅನ್ನೋ ಮಾತನ್ನು ಅವ್ರು ಬರೆದಿದ್ದಾರೆ. ಅಂದ್ರೆ ಮೆಜಾರಿಟಿಯಲ್ಲಿರುವ ಮೂಲಕ ಏನು ದೊಡ್ಡ ಅಸ್ಪೃಶ್ಯೇತರ ಏನಿತ್ತಲ್ಲ ಲೋಕ, ಅಸ್ಪೃಶ್ಯೇತರ ಆ ದೊಡ್ಡದರಲ್ಲಿ ನಾವು ಸಣ್ಣವರಲ್ಲ, ಸಣ್ಣವರು ಸೇರೋದಲ್ಲ, ದೊಡ್ಡವರು ಸಣ್ಣವರಲ್ಲಿ ಸೇರ್ಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಅದು ಇವತ್ತಂತೂ ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾವುದು ಅತ್ಯಂತ ಕಿರಿದು ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಅಂತ ಕರಿತೀವೋ, ಆ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಒಳಗಡೆ ದೊಡ್ಡದು ಅನಿಸ್ಕೊಂಡಿರೋ ಎಲ್ಲವನ್ನ ತುಂಬ್ತಾ ಹೋಗ್ಬೇಕಾಗುತ್ತೆ. ಅದು ನಮ್ಮ ಮುಂದಿನ ನಡೆಯಾಗಬೇಕಾಗುತ್ತೆ ರಾಜಕೀಯವಾಗಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇನ್ನೊಂದು, ನೀವು ಇದನ್ನ ನನಗೆ ನಮ್ಮ ಹುಟ್ಟ ಹಬ್ಬನ ನೀವು ಆಚರಣೆ ಮಾಡ್ತಾ ಇಲ್ಲ, ಆದರೆ ಒಬ್ಬ ನುಡಿಗಾರನ ನುಡಿಯನ್ನ ನೀವು ಗೌರವಿಸ್ತಾ ಇದ್ದೀರಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ತಲೆಬಾಗಿದ್ದೀನಿ. ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ. ಇಷ್ಟು ಮಾತುಗಳನ್ನು ಹೇಳ್ತಾ, ಈ ಕಾಲಘಟ್ಟದಿಂದ ಏನು ಸೊನ್ನೆ ಅಂತ ನಾವು ಕರಿತಾ ಇದ್ದೀವಲ್ಲ, ಈಗೇನು ನೀವು ಕಟ್ತಾ ಇದ್ದೀರಿ, ಮಹಾತ್ಮ ಫುಲೆ ಅಕ್ಷರ ಫೌಂಡೇಶನ್ ಏನು ಕಟ್ತಾ ಇದ್ದೀರಿ, ಅಥವಾ ನಾನೇನು ಒಂದು ಗುಡಿ ದೀಪ ಅಂತ ಕಟ್ತಾ ಇದ್ದೀನಿ, ಅಥವಾ ಇನ್ನು ಮುಂದೆ ನಾವು ಈ ಥರದ ಸಾಂಸ್ಕೃತಿಕ ಸಂಘಟನೆಗಳನ್ನ ಬಹಳ ದೊಡ್ಡ ರೀತಿಯಲ್ಲಿ ಕಟ್ಟಬೇಕಾದಂಥ ಒಂದು ದೂರದೃಷ್ಟಿ, ಗುರಿ ಮತ್ತು ಅದಕ್ಕೆ ಬೇಕಾದಂಥ ಇಚ್ಛಾಶಕ್ತಿ, ಕಮಿಟ್ಮೆಂಟ್, ನಿಷ್ಠೆ, ಇದನ್ನ ನಾವು ಪ್ರಕಟ ಮಾಡಬೇಕಾಗುತ್ತೆ. ಬಹಳ ನಿಷ್ಠೆ ಬೇಕಾಗುತ್ತೆ. ಈಗ ಆರಂಭ ಮಾಡಿದ್ರೆ ಕನಿಷ್ಠ ನೂರಾರು ವರ್ಷಗಳ ಕಾಲ ಬಾಳುವಂಥ ಒಂದು ತಾತ್ವಿಕ ಚಿಂತನೆಗಳಿರುವಂಥ ಸಂಘಟನೆ ಅಥವಾ ಸಂಸ್ಥೆಗಳನ್ನ ನಾವು ಹುಟ್ಟಾಕಬೇಕಾಗಿದೆ. ಈಗೇನು ನೀವು ಮಹಾತ್ಮ ಫುಲೆ ಅಕ್ಷರ ಅಕಾಡೆಮಿ ಮೂಲಕ ಹೊರಟಿದ್ದೀರಿ, ಇದೊಂದು ಬೃಹತ್ತಾದಂಥ ಸಂಘಟನೆ, ಒಂದು ಸಂಸ್ಥೆ ಆಗಲಿ, ಅದರ ಮೂಲಕ ಮುಂದಿನ ಪೀಳಿಗೆಗಳನ್ನು ರೂಪಿಸುವಂಥ, ರಾಜಕೀಯ ಪ್ರಜ್ಞೆ ಮೂಲಕ ರೂಪಿಸುವಂಥ ಒಂದು ಕೆಲಸ ನಡೀಲಿ ಅಂತ ಆಶಿಸ್ತೇನೆ. ಅದೇ ರೀತಿ ನಾನು ಬುಡ್ಡಿ ದೀಪ ಅಂತ ಏನಿದೆಯಲ್ಲ, ಆ ಬುಡ್ಡಿ ದೀಪ ಅನ್ನೋದು ನಮ್ಮ ಒಳಗಿನ ಕತ್ತಲನ್ನು ಮಾತ್ರ ಹೋಗ್ಲಾಡಿಸ್ಕೊಳ್ತಿರೋದು. ಇದುವರೆಗೂ ನಾವು ದಲಿತ ಹೆಸರಲ್ಲಿ, ಆದಿಮ ಹೆಸರಲ್ಲಿ, ಇನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಏನೊಂದು ಬೃಹತ್ತಾಗಿ ಒಂದು ಮಾಸ್ ಲೈಟ್ ಅಂತ ಕರಿತೀವಲ್ಲ, ಏನಂತಾರೆ ಅದಕ್ಕೆ, ಮಾಸ್ ಲ್ಯಾಂಪ್ ಏನಂತಾರಲ್ಲ, I mask ಅನ್ನ ಕಟ್ಟಿದ್ವಿ. ಆ I mask ನಮ್ಮ ಮನೆಯ ಒಳಗಿರುವಂಥ ಕತ್ತಲನ್ನು ಹೋಗ್ಲಾಡ್ಸೋಕೆ ಸಾಧ್ಯವಿಲ್ಲ ಅಂತ ಗೊತ್ತಾಗಿದೆ. ಆ ಕಾರಣಕ್ಕಾಗಿ ಬುಡ್ಡಿ ದೀಪದ ಮೂಲಕ ನಮ್ಮ ಒಳಗಿನ ಕತ್ತಲನ್ನು ನಾವು ಒಳಗೆ ಆರಂಭ ಮಾಡಿದ್ವಿ. ಅದೇ ದೊಡ್ಡ ಅಧ್ಯಯನ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಈಗೇನು ಅಂಬೇಡ್ಕರ್ ಲೈಬ್ರರಿ ಮೂವ್ಮೆಂಟ್ ಅನ್ನೋದು ಒಂದು ಏನು ನಡೆಸ್ತಾ ಇದೆ ಬುಡ್ಡಿ ದೀಪ, ಅಥವಾ ಎನಿಬಡಿ can join in it. ಇನ್ನು ಮುಂದೆ ನಮ್ಗೆ ಉಳಿದಿರೋದು ಅಂಬೇಡ್ಕರ್ ಲೈಬ್ರರಿ ಮೂವ್ಮೆಂಟ್. ಅಂಬೇಡ್ಕರ್ನ ಹೆಂಗ್ ಓದಬೇಕು ಮತ್ತು ಯಾಕೆ ಓದಬೇಕು ಅನ್ನೋದನ್ನ ಬಹಳ ದೊಡ್ಡದಾಗಿ ಮಾಡ್ಕೋಬೇಕು. ಮೊನ್ನೆ ಚಿನ್ನಾಪುರದಲ್ಲಿ ಗೆಳೆಯರು ಅಲ್ಲಿ ಅಂಬೇಡ್ಕರ್ ದಿನಾಚರಣೆಗೆ ಕರೆದಿದ್ರಿಂದ ಅಲ್ಲಿ ಹೋಗಿದ್ದೆ. ಅಲ್ಲಿ ನಾನು ಒಂದು ಹೊಸ ಪಾಠ ಕಲಿತೆ. ಏನಂತಂದ್ರೆ, ಅಂಬೇಡ್ಕರ್ ಅವರನ್ನ ಬೇರೆ ಬೇರೆ ವಯೋಮಾನದವರು, ಮಕ್ಕಳಿಂದ ಹಿಡಿದು ಉಳಿದವರೆಲ್ಲರೂ ಕೂಡ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ 1000 ಪುಟಗಳಷ್ಟು ನಾನು ಬರಿಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀನಿ. ಹೊಸ ರೀತಿಯಲ್ಲಿ ಅಂಬೇಡ್ಕರ್ನ ಯಾವ ರೀತಿ ಓದಬೇಕು.
ಸೊ ನೀವೆಲ್ಲ ಜೊತೆಗಿರೋದಾದ್ರೆ, ನನಗೆ ಶಕ್ತಿ ಕೊಡೋದಾದ್ರೆ, ಆ 1000 ಪುಟಗಳು ಮುಂದಿನ ಪೀಳಿಗೆಗಳನ್ನು ರೂಪಿಸೋದಕ್ಕೆ ಬೇಕಾದಂಥ ಬಹಳ ದೊಡ್ಡ ರೀತಿಯ ಆಕರ ಗ್ರಂಥ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ಬರಹಗಾರನಾಗಿ ನಾನು ನಿಮ್ಮಿಂದ ಈ ಶಕ್ತಿಯನ್ನ ಕೇಳ್ತಾ ಇದ್ದೀನಿ. ನೀವು ಸಹಕರಿಸಬೇಕು, ನನ್ನನ್ನು ಈ ಬರವಣಿಗೆಗೆ ಪ್ರೋತ್ಸಾಹಿಸಬೇಕು, ಒಂದು ಸಾಮೂಹಿಕವಾದಂಥ ಒಂದು ಚೈತನ್ಯನ ನಾನು ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತೊಮ್ಮೆ ಧನ್ಯವಾದಗಳು.